ಅಂತ ಹೇಳಿ ನೋಡು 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 ಬಾರ್ಸ ಇಲ್ಲೋ ಏ
ನಾವು ಏ ಸುಮ್ ಇವತ್ತೊಂದು.
ನಾವು ಎಲ್ಲೇ ಇದ್ದರೂ ಎಷ್ಟೇ ಆರಾಮಾಗಿದ್ರು ನಮ್ಮ ಊರಿಗೆ ಬಂದಾಗ ಅದು ಊರು ಹೆಂಗೆ ಇರಲಿ, ಓಕೆ, ಅದೊಂದೇನೋ ವೈಬ್ ಇರ್ತಲ್ಲ, ಅದು ಭಾಳ ಚಲೋ ಫೀಲ್ ಆಗ್ತದೆ. ಹಾಂ, ಲೈಕ್ ಒಂದು ಮಗು ಅಮ್ಮನ ಕಡೆ ಹೋದಾಗ ಅದೇನು ಹಿಂಗೊಂದು ಸೆಕ್ಯೂರ್ಡ್ ಫೀಲ್ ಮಾಡ್ತದೆ, ಹಂಗೆ ನಾವು ಎಲ್ಲಿ ಬೇಕಾದ್ರೆ ಬೆಂಗ್ಳೂರ್ನಾಗಿರಲಿ ಎಲ್ಲಾದ್ರೂ ಇದ್ದು ಇರಲಿ, ವಾಪಸ್ ನಮ್ಮ ಊರಿಗೆ ಅಂತ ಹೇಳಿ ಬಂದಾಗ ಅದು ಏನು ಫೀಲಿಂಗ್ಸ್ ಅದಲ್ಲ, ಅದು ವರ್ಡ್ಸ್ನಾಗ ಹೇಳಿಕ್ಕೆ ಸಾಧ್ಯನೇ ಇಲ್ಲ. I hope ನಿಮ್ಮ ಜೊತೆನೂ ಆಗಿರ್ಬೋದು ಅದು ಎಕ್ಸ್ಪೀರಿಯನ್ಸ್. ಆಗಿತ್ತಂದ್ರೆ ಕಮೆಂಟ್ನಾಗ ಹೇಳ್ರಿ. ಆ್ಯಂಡ್ ಹೊಸದಾಗಿ ನೋಡೋರು ಮಾತ್ರ ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ ಎಲ್ಲರೂ. ಆಮೇಲೆ ಇದು ಬಿಜಾಪುರ, ಬಿಜಾಪುರ ವಿಜಯಪುರ ಸೊ ಅನ್ನೋ ಅಂತಾರ. ನಮ್ಮ ನಮ್ಮಲ್ಲಿ ಕೆಲವ್ರು ಅಂತಾರೆ ಭಾಳ ರೂಡಾಗಿ ಮಾತಾಡ್ತೀವಿ ಅಂತೇಳಿ. ಸೊ ಅದು ರೂಡಾಗಲ್ಲ, ಅದು ನಾರ್ಮಲಾಗ ಮಾತಾಡೋದು. ಹಂಗೆ ನಿಮ್ಗೆ ಅನ್ನಿಸ್ಬೋದು ಸ್ವಲ್ಪ ರೂಡ್ ಅಂತ ಹೇಳಿ. ನೋಡು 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 ಹಾಗೆ ಹಿಂಗೆ ನಾವು ತಲೆ ಕೆಡ್ಸ್ಕೊಳ, ಅವ ಬ್ರೇಕ್ ಹೊಡಿತಾನೆ ತಗೋ ಅಂತೇಳಿ ಹಂಗೆ ಬರ್ತಾರೆ ಜನ. ಅವನೇ ಬೇಕಾದ್ರೆ ಬ್ರೇಕ್ ಹಚ್ತಾನೆ ತಗೋ, ಹೊರಗಿನ ಗಾಡಿ ಐತಿ ಹಿಂಗೆ. ಇದು left side full market area ಅದ. ಇದು main Gandhi circle. Right side ಹೋದ್ರೆ ಗೌರ್ಮೆಂಟ್ ಸ್ಕೂಲು, ಬಸ್ ಸ್ಟ್ಯಾಂಡ್ ಬರ್ತದೆ. ಲೆಫ್ಟ್ ಸೈಡ್ ಹೋದ್ರೆ Saraf Bazaar, L B S market. So ಎಲ್ಲ ಮಾರ್ಕೆಟ್ ಸಿಗ್ತಾವೆ ನಮಗಿಲ್ಲಿ ಲೆಫ್ಟ್ ಸೈಡ್ ಹೋದ್ರೆ. ಬಿಜಾಪುರದ ಅಂದ್ರೆ ಸಿಕ್ಕಾಪಟ್ಟೆ ಆಟೋ ಒಂಟಿ ಸಲಗ ಫ್ರೆಂಡ್ಸ್. ಓಕೆ ನೋಡ್ರಿ ಎಷ್ಟು ಆಟೋ ಬೇಕು ನಿಮಗೆ, ಫುಲ್ ಆಟೋ ಕಾಣೋದು, ಫುಲ್ ಆಟೋ. ಗೌರ್ಮೆಂಟ್ ಬಸ್ಗಿಂತ ಆಟೋನ ಜಾಸ್ತಿ ಅವ ನಮ್ಮ ಊರಾಗ. ಆಮೇಲೆ ಬಿಜಾಪುರ ಯಾರು ವಿಸಿಟ್ ಮಾಡಿಲ್ಲ, ಪ್ಲೀಸ್ ವಿಸಿಟ್ ಮಾಡಿರಿ, ನೋಡ್ರಿ ನಮ್ಮ ಊರು ಹೆಂಗದ. ಸೊ ಹಿಸ್ಟಾರಿಕಲ್ ಪ್ಲೇಸಸ್ ಅವ, ಭಾಳಷ್ಟು ವಿಸಿಟ್ ಮಾಡ್ಬೋದು. ಆ್ಯಂಡ್ ಪುರಾತನ ಕಾಲದ ಟೆಂಪಲ್ಗಳನ್ನು ಭಾಳ ಅವ. ಓಕೆ, ದಯವಿಟ್ಟು ವಿಸಿಟ್ ಮಾಡಬೇಕು ಎಲ್ಲ ಟೂರಿಸ್ಟ್ಗಳು, ಲಾಗ್ ನೋಡೋಂಥವ್ರು, ನಾನ್ ಬಿಜಾಪುರಿಯನ್ಸು. ಸೊ ಇಲ್ಲೆಲ್ಲ ಹೋದ್ರೆ ಲಾಲ್ಬಾಗ್, ಆಮೇಲೆ ಸಾರಿ ಲಾಲ್ಬಾಗ್ <laughs> ಗಗನ್ ಮಹಲ್ ಅದ ಅಲ್ಲಿ. ಸೊ ಗಗನ್ ಮಹಲ್ ಅಂತೇಳಿ ಒಂದು ಪ್ಲೇಸ್ ಅದ, ಹಿಸ್ಟಾರಿಕಲ್ ಪ್ಲೇಸ್ ಅದ, ಅದು ವಿಸಿಟ್ ಮಾಡಿರಿ. ಪಾರ್ಕ್ ಎಲ್ಲ ಅದ ಅಲ್ಲಿ ಒಳಗೆ. ರೈಟ್ ಸೈಡಿಗೆ ಏನು ನೋಡಿದ್ರೆ ಇದು ನನ್ನ ಕಾಲೇಜು, ಸ್ಕೂಲು ಎಲ್ಲ ಇಲ್ಲೇ ಮುಗ್ದದ ನಂದು ಆಲ್ಮೋಸ್ಟ್. ಸೊ ಇದು ನೋಡ್ಬೋದು ಬಿಜಾಪುರ್ನಾಗ ದರೊಬ್ರು ಗೊತ್ತದ. This is Darbar college, Darbar college V V Sangh ಏನಂತೀವಿ ಎಲ್ಲ ಒಂದ ಅದು. ಏನೋ ಖುಷಿ ಅನಿಸ್ತದ ನನಗೆ ಹಿಂಗೆ ಗಾಡಿ ಮೇಲೆ ಲಾಗ್ ಮಾಡ್ಕೋತ ನಮ್ಮ ಊರೊಳಗೆ ಹೋಗುಂದಾಗ ಅದೊಂದೇನೋ ಎಲ್ಲ ಹಿಂಗೆ ಖುಷಿ ನಮ್ಮ ಊರ ಬಗ್ಗೆ ಹೇಳಲಿಕ್ಕೆ ಅಥವಾ ಕೇಳಲಿಕ್ಕೆ ಹಂಗೆ. ಆ್ಯಕ್ಚುಲಿ ಇಲ್ಲೂ ಹೋಗ್ಬೋದು ಲೆಫ್ಟಿಗೆ, ನಾನು ನೆಕ್ಸ್ಟ್ ಲೆಫ್ಟ್ ಹೋಗ್ಬೋಣ.
ಸೊ ನಮಸ್ಕಾರ ಸ್ನೇಹಿತರೆ, welcome back. So ಈಗ Ayodhya ಹೋಗೋ ತಯಾರಿ ನಡೆದ, ಎಲ್ಲ ಬ್ಯಾಗ್ ಪ್ಯಾಕ್ ಎಲ್ಲ ಮಾಡ್ಕೋಬೇಕು. ಏನೇನು ಪ್ಯಾಕ್ ಮಾಡಿ ಅಂತೆಲ್ಲ ತೋರಿಸ್ತೀನಿ ಅಂತ ನಿಮ್ಗೆ. ಸೊ ಈ ಸದ್ದ ಮೊದಲು ಹೋಗಿ ಗಣಪತಿ ಗುಡಿಗೆ ಹೋಗಿ ಪೂಜೆ ಮಾಡಿಸ್ಕೊತೀವಿ. ಎಲ್ಲ ನಮ್ಮದು ರಿಲೇಟಿವ್ಸ್ ಅವರೆಲ್ಲರಿಗೂ ಹೇಳಿನ ಬರಲಿಕ್ಕೆ. ಸೊ ಒಂದಿಷ್ಟು ಮಂದಿ ಯಾರ್ಯಾರು ಲೋಕಲ್ನಾಗಿದ್ದಾರೆ ಅವರೆಲ್ಲ ಬರ್ತಾರೆ. ಅಪ್ಪ ಈಗ ಹೊಂಟ್ರ ನೋಡು, ನಾನು ಅಮ್ಮ ಗುಡಿಗೆ ಹೊಂಟೀವಿ. ಬಟ್ ಎಲ್ಲರಿಗೂ ಇಲ್ಲೇ ಗಣಪತಿ ಗುಡಿಗೆ ಬರ್ಲಿಕ್ಕೆ ಹೇಳಿವಿ. ಇದು ನಮ್ಮ ಮನೆ ಹತ್ತಿರ ಇರುವಂಥ ಶ್ರೀ ಪ್ರಸನ್ನ ಆಂಜನೇಯ ಸ್ವಾಮಿ, ಸಾರಿ ಪ್ರಸನ್ನ ಗಣೇಶ ದೇವಸ್ಥಾನ ಇದು. ಓಕೆ, ಏನೂ ಗುಡಿ ತೆಗ್ದಿಲ್ಲ. ಓಕೆ, that's fine. But ಹೋಗಿ ಆಚಾರ ಕರಿಬೇಕು, ಅವ್ರು ಹೇಳ್ಯಾರಪ್ಪ ಹಬ್ಬ ಬಂದು ಕರೀರಿ ಅಂತೇಳಿ. ಅದಕ್ಕೆ ಬರ್ರಿ ಹೋಗಿ ಆಚಾರಗೆ ಕರೆದು ಬರೋಣ. ಕರೆದು ಬಂದು ಪೂಜಾಕ್ಕೆ ರೆಡಿ ಮಾಡ್ಸೋಣ ಅಂತೆಲ್ಲ ಪಟ ಪಟ.
ಓಂ ತದೇವ ಲಗ್ನಂ ಸುಧನಂ ತದೇವಾರಾಧನಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ಸ್ಮರಾಮಿ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು ಕರ್ಮಣ್ಯ ನಿರ್ವಿಘ್ನಮಸ್ತು. ಕರಿಷ್ಯಮಾಣಸ್ಯ ಕರ್ಮಣಃ ನಿರ್ವಿಘ್ನೇನ ಪ್ರಥಮಾಪ್ತರ್ಥಂ ಮಾಧೋ ಶ್ರೀ ಗುರುಗಣೇಶ ಪ್ರಾರ್ಥನಂ ಕರಿಷ್ಯೆ. ಗುರವೇ ನಮಃ. ಗಣಾಧಿಪತಯೇ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ಮಹಾಗಣಪತಿ ನಮೋ ನಮಃ. ಮನಸೋರಿಷ್ಟತ್ಪ್ರಸಂಗದ್ವಾರಾಂತರಾದರ್ಶಾನ್ ನಿತ್ಯಪುಷ್ಟಾಂ ಗಣೇಶನಂ ಈಶ್ವರೀಂ ಸರ್ವಭೂತಾನಾಂ ತಾಮಿಕೋಪಕ್ವಯೇ ಶ್ರಿಯಂ.
ಕಟ್ ಮಾಡ್ಬೇಡ ಹಂಗೆ ಯಾಕೆ ನೋಡು, ಕಟ್ ಮಾಡ್ಲಾರ್ದೆ ಹಾಕು.
ಗಂಧಂ ಸಮರ್ಪಯಾಮಿ.
ಹಾಂ, ಅಲ್ಲ, ಹಾಕಿ ಹಾಕಿ, ಅಲ್ಲ ಕಟ್ ಮಾಡ ಹಾಕಿ ಹಾಕ್ಬಿಡು.
ಅಕ್ಷತಪ್ರಾಜಪ್ರಿಯವೇದಾಂತರಾಂ ಅಕ್ಷತಾನ್ ಸಮರ್ಪಯಾಮಿ. ಆಯನೇ ದೇವರಾಯಣೇ ದೂರ್ವಾರಂತುಷ್ಮೈಃ. ಬನ್ನಿ ಅಮ್ಮ, ಅರ್ಶಿನ ಕುಂಕುಮ ಇರಿಸಿ.
ಹ್ಞೂ.
ಗಂಡ ಹಾರ ಹಾಕಿ.
ಹಾಂ.
ತಂದಿದ್ದಾರೆ.
ಇಲ್ಲ ನೆನಪದ.
ಬತ್ನೆ ಅಂದಾರೆ.
ಮ್ಯಾಚ್.
ಆಯ್ತು, ಇದರಲ್ಲಿ ಪ್ರಾಪ್ತಿ ಆಗುತ್ತೆ. ಮೂರು ಸರಿ ಸೀದಾ, ಮೂರು ಸರಿ ಉಲ್ಟಾ, ಮೂರು ಸರಿ ಮೇಲಿಂದ ಕೆಳಗೆ. ಹರೇಂ ಪರಸ್ಪರಸ್ಪರಸ್ಪರ ಘೋರ ಘೋರ ನರ ರೂಪ ಚಟಪಟ ಪ್ರಕಟ ಪ್ರಕಟ ಕಹ ಕಹ ಮಮ ಮಮ ಬಂದ ಬಂದ ಗಾತಯ ಗಾತಯ ಹುಂ ಪಟ. ಹರೇಂ ಪರಸ್ಪರಸ್ಪರಸ್ಪರ ಘೋರ ಘೋರ ನರ ನರ ರೂಪ ಚಟ ಚಟ ಪ್ರಚಟ ಪ್ರಚಟ ಕಹ ಕಹ ವಮ ಮಮ ಬಂದ ಬಂದ ಘಾತಯ ಘಾತಯ ಹುಂ ಪಟ. ಹರೇಂ ಪರಸ್ಪರಸ್ಪರಸ್ಪರ ಘೋರ ಘೋರ ನರ ನರ ರೂಪ ಚಟ ಚಟ ಪ್ರಚಟ ಪ್ರಕಟ ಕಹ ಕಹ ವಮ ಮಮ ಬಂದ ಬಂದ ಘಾತಯ ಘಾತಯ ಹುಂ ಪಟ.
ಎಷ್ಟು ಪೀಸ್ ಆಗುತ್ತೋ ಅಷ್ಟು ಒಳ್ಳೆ ಪೀಸ್ ಮಾಡಿ ಬಿಟ್ಬಿಡೋದು. ಸ್ಪೀಡ್ ಗಾಡಿ ಹೊಡೆದು ಇದು ಇದನ್ನ ಮಾಡೋಣ.
ರೈಟ್
ಆಫ್ ಮಾಡಲಿ.
ಹ್ಞೂ ಓ ಟೆನ್ ಮಿನಿಟ್ಸ್. ಎಲ್ಲ ಕಸಿನ್ಸ್ ಬಂದಾರ, ನಮ್ಮ ಕಾಕ ಅವ್ರು ಬಂದಾರ. ಇವರೆಲ್ಲ ಎಸ್ ಡಿ ಓಡಿಸಿದ್ರು ಕಾಕ ನಾವು ಸಣ್ಣವರಿದ್ದಾಗ. ಈಗ ಅವ್ರು ನೋಡಿ ನಾವು ಇವತ್ತು ಈ ಗಾಡಿ ಓಡಿಸ್ಲಿಕತ್ತೀವಿ. Thank ಯುಪ್ಪ. ಎಲ್ಲ ಗಾಡಿ ಇವ್ರು ನೋಡಿ ಇಂಪ್ರೆಸ್ ಆದವರು, ಇವ್ರು ಗಾಡಿ ಕಲಿಸಿದವರು. ಹಾಂ, ಇವ್ರು ರೊಕ್ಕ ಹೆಂಗೆ ಮಾಡು ಅಂತ ಹೇಳ್ಕೊಡ್ತಾರೆ ಕ್ಯಾಪಿಟಲ್ ಮಾರ್ಕೆಟ್ ಮ್ಯಾನೇಜ್ಮೆಂಟ್ದವ್ರಿಗೆ ನೋಡ್ರಿ. ಹಾಂ, ಓಕೆ. ಇವ್ರು ನಮ್ಮ ಪೊಲೀಸ್ ಕಾಕ ಯಾವತ್ತಲೂ ಎಲ್ಲರ ಗಾಡಿ ಸಿಕ್ ಸಿಕ್ಕರು ಅಂದ್ರೆ ಮೊದ್ಲು ಕಾಕ ಹೇಳಿ ಬಿಡಿಸ್ಕೋತಿದ್ವಿ ಬರೇ ಬರೇ. Thank you sir, ಬಂದ್ರಿ ಭಾಳ ಚಲೋ ಆತು. ಮುಕುಂದ್ ಸರ್ ಅವ್ರು ಪಾಪ ನೀನು ಕಾಲ್ ಮಾಡಿದ ತಕ್ಷಣ ಇಮಿಡಿಯೇಟ್ ಬರ್ತೀವಿ ಅಂತಂದರು.
ಪ್ರಯಾಣ ಸುಖಕರವಾಗಲಿ, ರಾಮದೇವರು ನಿಮ್ಗೆ ಆಶೀರ್ವಾದ ಮಾಡಲಿ.
Thank you so size thank you sir, thank you so much. ನೀವು ಬಂದಿರಲ್ಲ ಅದು ಚಲೋ ಆಯ್ತು. ಇವ್ರು ಯಾವತ್ತಲೂ ಕಂಟೆಂಟ್ ಬಗ್ಗೆ ನಾವು ಹೇಳ್ತಿರ್ತಾರೆ ಅವಾಗ ಅವಾಗ, ಹಿಂಗೆ ಮಾಡ್ರಿ ಹೆಂಗೆ ಮಾಡ್ರಿ ಅಂತ ಇನ್ ಡೀಟೇಲ್ ಆಗಿ. ಪುರಾಣಿಕ್ ವ್ಲಾಗ್ಸ್ ಅಂತದ ನೋಡ್ರಿ, ಚೆಕ್ ಮಾಡಿರಿ. ಹಾಂ, ಇವ್ರು ಸರ್ ಅವ್ರ ಫಾದರ್. Thank you sir, ಚಲೋ ಆಯ್ತು ಬಂದ್ರಿ. ಹಾಂ, yes yes yes, thank you. ಒಂದು ಫೋಟೋ.
ಎಲ್ಲ ಸಮೂಹದವ್ರು ಬಂದಾರ, ಸೊ ಕಸಿನ್ಸ್ ಎಲ್ಲ ಬಂದಾರ, ಭಾಳ ಖುಷಿ ಆತ ಅವ್ರು ನೋಡಿ ಬಂದಿದ್ದಕ್ಕೆ. ಒಂದು ಗ್ರೂಪ್ ಫೋಟೋ ತೆಗಿತೀವಿ, ಗ್ರೂಪ್ ಫೋಟೋ ತೆಗೆದು ಹೋಗೋದು. ಇನ್ನು ಯೂಶ್ವಲಿ ನಾವು ಅಲ್ಲಿ ಸಣ್ಣವ್ರದ ಈ ಗುಡಿಗೆ ಭಾಳ ಬರ್ತಿದ್ವಿ, ಬಟ್ ಈಗ Ride ಹೋಗುಮ್ನ ಅಂತ ಹೇಳಿ ಬರ್ಲಿಕತ್ತೀವಿ. ಸೊ ಯಾರು ನೋಡ್ಲಿತ್ತೀರಿ, ಸ್ಟೇ ಟ್ಯೂನ್ ಆಗಿರ್ರಿ, ನೋಡ್ತಾ ಇರ್ರಿ, ಸಪೋರ್ಟ್ ಮಾಡ್ತಾ ಇರ್ರಿ, ಬರ್ರಿ ಹೋಗೋಣಂತ. ಸೊ Ride ಫುಲ್ ಹಲಿಗೆ ಬಾರ್ಸಿ ಅದಾರ ಹುಡುಗರು, ಜೋರ್ದಾರ. ಹಾಂ ನೋಡ್ಬೋದು, ಹಲಿಗೆ ಬಾರ್ಸ ಬಾರ್ಸೋ ಜೋರು ಬಾರ್ಸ ಬಾರ್ಸ ಇಲ್ಲೋ ಏ ಬಾರ್ ಜೋರು ಬಾರ್ಸ. ಓಕೆ, ಒಂದು ಫೋಟೋ ತೆಗಿಯೋಣ ಅಂತ, ಫೋಟೋ ತೆಗೆದ ಈ ಸೆಷನ್ ಎಲ್ಲೇ ಮುಗಿಸೋಣ ಅಂತ. ಆಚಾರ ಎಲ್ಲ ಬಂದಾರ ಇವತ್ತು. ಭಾರಿ ಹುರುಪಾತು, ನಾವು ಏನು ಮೂರು ದಿನ ಬದಲು ಎರಡು ದಿನ ಮುಟ್ತೀವಿ ಅನ್ನಿಸ್ತದ. ನಾಲ್ಕು ಆಶೀರ್ವಾದ ಅದ.
ಎಲ್ಲ ಯಶಸ್ವಿ ಆಗಲಿ.
ಇಲ್ಲ ಬಂದ್ರಿ, ಎಲ್ಲಾರು ಬಂದ್ರಿ ಅದಕ್ಕೆ.
ನಿಮ್ಮ ಇದು ದಿಢೀರ್ ಏನೋ ಗಣಪತಿ ಗಣಪತಿ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಬರ್ತೀರಿ.
ಹಾಂ ಹಾಂ
ಆ, ಶೀಘ್ರವಾಗಿ ಸುರಕ್ಷಿತವಾಗಿ ನಿಮ್ಮ ಗುರಿ ತಲುಪಿ ರಾಮದೇವರ ದರ್ಶನ ತಗೊಂಡು ಮತ್ತೆ ಗಣಪತಿ ಸ್ಥಾನಕ್ಕೆ ಬಂದು ಅದನ್ನ ಸಮರ್ಪಣೆ ಮಾಡ್ರಿ.
ಎಸ್ ಪಕ್ಕ, ಡೆಫಿನೆಟ್ಲಿ.
ಆ, ದೇವರು ಒಳ್ಳೇದು ಮಾಡಲಿ.
Thank you sir, ಬಂದ್ರಿ ಭಾಳ ಚಲೋ ಆಯ್ತು ಬಂದ್ರಿ ನೀವು.
ಭಾಳ ಸಂತೋಷ ಆಯ್ತು. ಅಲ್ಲ, ನಮಗೆ ಆ, ನಮ್ಮ ವಿಜಾಪುರದಿಂದ ಒಬ್ರು ಹೊಂಟಾರಂತ ನಾವು ಕೇಳಿ ಮತ್ತಿಷ್ಟು ನಮಗೆ ಸಂತೋಷ ಆಯ್ತು, ನಮ್ಮವರೇ ಇದ್ದಾರೆ ಅಂತೇಳಿ.
ಹಾಂ ಒಂದೇ ಹೌದು, ಇಲ್ಲ ಸಂತೋಷ ಆಯ್ತು. ಹೌದು, ಬಿಜಾಪುರದ ಫಸ್ಟ್ ಟೈಮ್ ನಾನು ಹೊಂಟಿದ್ದೀಗ.
ಇವ್ರು ಹೊರಟಿದ್ ನೋಡಿ ಇಡೀ ಬಿಜಾಪುರನೇ ಹೋಗಿ ಅಲ್ಲಿ ಬಂದು ದರ್ಶನ ತಗೊಂಡ್ ಬರ್ಬೇಕು.
ಹಾಂ, ಹೌದು ಹೌದು. ಅಲ್ಲ, ನಮಗೆ ನಮಗೆ ಒಂದೊಂದು ಹೆಮ್ಮೆ, ನಾವು ಇವ್ರ ಪ- ಪ್ರತಿನಿಧಿ ಅಂತೇಳಿ ಇವ್ರಿಗೆ ಹೊಂಟಿರಿ, ನಿಮಗೆ ನಮಸ್ಕಾರ ಮಾಡ್ತೀವಿ.
ಸಂತೋಷ.
ಬಂದ್ಮೇಲೆ ಒಂದು ಎಂದ ರಿಟರ್ನ್ ಬರ್ತೀರಿ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಮಾಡ್ರಿ ರಂಗ.
ಏ ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಹಾಗೆ ಅದೇ ಹೇಳ್ತೀನಿ ಹೇಳ್ತೀನಿ. ರಾಜಾದಿರಾಜ ಬಲ ಭೀಮರಾಜ ಬಹುಪರಾಕ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಹಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಹೋಣಮ್ಮ, ಹಾಂ ಬೆಸ್ಟ್ ಆತಿಲ್ಲಲ್ಲ. ಹಾಂ thank you so much. ಎಲ್ಲರೂ ಬಂದರು, ಸಮಾಜದವರು ಎಲ್ಲರೂ ಬಂದಿದ್ದರು, ನಮ್ಮ ಮಾಮಾದ್ ಬಂದಿದ್ದರು, ಎಲ್ಲರೂ ಬಂದು ಸರ್ಪ್ರೈಸು ಕೊಟ್ಟರು, ಎಲ್ಲರೂ ಬಂದು ಭಾಳ ಚಲೋ ಅನ್ನಿಸ್ತು. Thank you so much ಎಲ್ಲರೂ ಬಂದವ್ರಿಗೆ, ನಿಮ್ಮ ಟೈಮ್ ಮಾಡ್ಕೊಂಡು ಬಂದ್ರಿ. ಆಮೇಲೆ ಒಂದಿಷ್ಟು ಯೂತ್ಸ್ ಹುಡುಗರು, ಕಾಲೇಜ್ ಫ್ರೆಂಡ್ಸ್ ಎಲ್ಲ ಬರೋರಿದ್ದರು, because ಇವತ್ತು ವೀಕ್ ಡೇಸ್ ಅದ, ಬರ್ಲಿಕ್ಕೆ ಆಗಲಿಲ್ಲ ಅವರಿಗೆ, ಹಿಂಗಾಗಿ ಅವ್ರು ಯಾರೂ ಬಂದಿಲ್ಲ. That's fine, no problem. ವಾಪಸ್ ಬಂದ್ಕೊಂಡು ಹೇಳ್ತೀನಿ, ಫ್ರೀ ಮಾಡ್ಕೊಂಡು ಬರ್ರಿ. So let's go. Jai Shriram. ಇನ್ನು ಮನೆಗೆ ಹೋಗಿ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಬೇಕು. ನೆಕ್ಸ್ಟ್ ವ್ಲಾಗ್ನಾಗ ನೋಡ್ತೀರಿ, Ride ರಿಲೇಟೆಡ್ ಇರ್ತೈತಿ ಫುಲ್ಲ ಎಲ್ಲ ಎ ಟು ಝೆಡ್ ಅಂತ ಹೇಳ್ತಾ let's go to home. ಮನೆಗೆ ಹೋಗಿ ಎಲ್ಲ ಪ್ಯಾಕಿಂಗ್ ಮಾಡಿ ಪಟ ಪಟ ಮುಗಿಸ್ಬೇಕು. ಬಾಮ್ಮ ಹೋಗೋಣ ಬಾ. ಹ್ಞೂ ಹತ್ತು ಸಾವಕಾಶ ಹತ್ತು. ಈಗ ನಿಮಗೆಲ್ಲ ಹೆಂಗೆ ಅನ್ನಿಸ್ತಂತ ಹೇಳ್ರಿ, ಪ್ಲೀಸ್ ಶೇರ್ ಮಾಡ್ತಾರ್ರಿ. ನಾವೇನೋ ಬಿಗ್ನರ್ ಇದ್ದೀನಿ, ಸೊ ಇನಿಷಿಯಲಿ ಸ್ಟೇಜ್ನಾಗ ಮೇ ಬಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ತಪ್ಪು ಮಾಡ್ತಿರ್ಬೋದು. ಸೊ ಹೊಟ್ಟೆ ಒಳಗೆ ಹಾಕ್ಕೊಂಡು ಹಂಗೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ದಯವಿಟ್ಟು ಮಾಡಿರಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಕ್ಲೋಸ್ ಮಾಡುವ. ಎಲ್ರಿಗೂ thank you, ಧನ್ಯವಾದಗಳು. ಎಲ್ಲರೂ ಬಂದ್ರಿ, ಭಾಳ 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 ಚಲೋ ಅನ್ನಿಸ್ತು ನನಗೆ. ಎಲ್ಲರೂ ನನ್ನ ಹತ್ತಿರದವ್ರು ಯಾರು ಇದ್ದಾರೆ ಎಲ್ಲರೂ ಬಂದರು. ಸೊ ಪುರಾಣಿಕ್ ಲಾಗ್ಸ್ದವ್ರಿಗೆ thank you so much ರೀ. ಎಲ್ಲ ನಿಮ್ಗೆ ಗೈಡ್ಲೈನ್ಸಿಂದ ಆಯ್ತು ಎಲ್ಲ. So thank you so much for that. ಆಮೇಲೆ ಯಾರ್ಯಾರು ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡಿರಿ ಅವ್ರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೀವೆಲ್ಲರೂ ವಿಶಸ್ಸು, ನಿಮ್ಮ ಬ್ಲೆಸ್ಸಿಂಗ್ಸು, ನಮ್ಮದು ಯಾತ್ರಾ ಭಾಳ ಸುಖಕರವಾಗಿ ಆರಾಮಾಗಿ ಹೋಗಿ ಆರಾಮಾಗಿ ಬರ್ತೀನಿ ಅನ್ಕೋತೀನಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲೇ ಕ್ಲೋಸ್ ಮಾಡುವ. ಎಲ್ರಿಗೂ tata, bye, see you, take care, see in the next vlog, bye.